ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಭೀಮನ ಅಮಾವಾಸ್ಯೆಯ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತನ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ಹೇಳಿ ಆ ದಿನದ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾನು ಭೀಮನ ಅಮಾವಾಸ್ಯೆ ವ್ರತನ ಪ್ರತಿ ವರ್ಷ ಮಾಡ್ತೀನಿ. ಇವ ಈ ವರ್ಷ ನಾನು ಫೈವ್ ತರ್ಟಿಗೆ ಅರ್ಲಿ ಮಾರ್ನಿಂಗ್ ಎದ್ದು ದೇವ್ರ ಸಾಮಾನು ತೊಳೆಯೋದಿತ್ತು. ಹಾಗಾಗಿ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡು ಪೂಜೆ ಮಾಡಬೇಕು ಅಂತೇಳಿ ಬೇಗ ಎದ್ದಿದ್ದೆ. ಹಂಗಾಗಿ ದೇವ್ರ ಸಾಮಾನು ತೊಳ್ಕೊಂಡು ಪೂಜೆ ಕೂಡ ಬೇಗನೆ ಮುಗಿಸ್ಕೊಂಡೆ. ಯಾಕೆ ಅಂದರೆ ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗೋಷ್ಟೊತ್ತಿಗೆ ಅವ್ರಿಗೂ ಕೂಡ ಪಾದ ಪೂಜೆ ಮಾಡಬೇಕಿತ್ತು. ಹಾಗಾಗಿ ನೋಡಿ, ದೇವ್ರ ಪೂಜೆ ಎಲ್ಲ ಆಗಿತ್ತು. ಅದಾದ ನಂತರ ಟಿಫನಿಗೆ ರೆಡಿ ಮಾಡಬೇಕು. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಪಾದ ಪೂಜೆ ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಅಂತ ಹೊರಟೆ. ಪ್ರತಿ ವರ್ಷ ನಾನು ಪಾದ ಪೂಜೆನ ಮಾಡ್ತೀನಿ. ನನ್ನ ಬಾಣಂತನದಲ್ಲಿ ಬಿಟ್ಟರೆ ಇನ್ನು ಮಿಕ್ಕಿರೋ ಎಲ್ಲ ದಿನಗಳಲ್ಲೂ ಕೂಡ, ವರ್ಷಗಳಲ್ಲೂ ಕೂಡ ಮಾಡಿದ್ದೀನಿ. ಏನಂತ ಅಂದರೆ ಇದು ನಮ್ಮ ಅತ್ತೆ ಮನೆ ಕಡೆ ಏನೋ ಅಂದರೆ ಹಿಂದಿನಿಂದ ನಡ್ಸ್ಕೊಂಡು ಬಂದಿರೋದಲ್ಲ, ನಾನು ಮದುವೆ ಆದ ನಂತರ ಕಂಟಿನ್ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಮಾಡ್ತೀನಿ. ಪೂಜೆ ಅಲ್ವಾ, ಹಾಗಾಗಿ ಮಾ ನಡ್ದು ಪ್ರತೀತಿ ಇರಲೇಬೇಕು ಅಂತ ಅನ್ನೋ ಅನ್ನೋದ್ರ ಬಗ್ಗೆ ನನಗೇನೋ ಅಷ್ಟು ನಂಬಿಕೆ ಇಲ್ಲ. ನಮ್ಮ ನಮ್ಮ ಆಚರಣೆ, ನಮ್ಮ ಖುಷಿ, ನಮ್ಮ ನಂಬಿಕೆ ಅಷ್ಟೇ ಅದು. ಹಾಗಾಗಿ ನಾನು ಮಾಡ್ತೀನಿ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಪೂಜೆಗೆ. ಹಾಗಾಗಿ ಮಾಡ್ಕೊಂಡು ರೆಡಿ ಆದ ನಂತರ ಅವರಿಗೆ ನಮ್ಮ ಕಡೆ ಏನಂತ ಅಂದರೆ ತುಂಬೆ ಹೂ ಇಡಬೇಕು ಅಂತ ಹೇಳ್ತಾರೆ ಪಾದ ಪೂಜೆಗೆ. ನಮ್ಮಲ್ಲಿ ಈ ಥರ ಪಾದ ಪೂಜೆ ಮಾಡಿಸೋದು ಮದುವೆ ಅದು ಮಾರನೆಗೆ ಮಾಡಿಸ್ತಾರೆ. ಗಂಡು ಹೆಣ್ಣಿಗೆ ಅರ್ಶಿಣದ ಮೈ ತೊಳಸ್ತಾರಲ್ವ, ಅದಾದ ನಂತರ ತುಂಬೆ ಹೂವನ್ನ ಹುಡ್ಕೊಂಬಂದು ಎಲ್ಲೇ ಇರುತ್ತೆ ಅಲ್ಲಿ ತೊಗೊಂಬಂದು ಪಾದ ಪೂಜೆ ಪಾದಕ್ಕೆ ಇಟ್ಟು ಪೂಜೆ ಮಾಡಿಸ್ತಾರೆ. ನಾನು ಕೂಡ ಇವತ್ತು ತುಂಬೆ ಹೂವನ್ನ ಒಂದು ಎರಡಾದರೂ ಪ್ರತಿ ವರ್ಷ ಎಲ್ಲಾದರೂ ಹುಡ್ಕೊಂಬಂದು ಹಾಕ್ತೀನಿ. ಹಾಗಾಗಿ ಈ ವರ್ಷವೂ ಕೂಡ ತುಂಬೆ ಹೂವನ್ನ ನಾನು ಹುಡುಕಿ ತೊಗೊಂಡು ಬಂದಿದ್ದೆ. ಅದನ್ನು ನೋಡಿ, ಈ ಥರ ಕಾಲಿಗೆ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ತುಂಬೆ ಹೂವು ಮತ್ತು ಬೇರೆ ಥರದ ಹೂವುಗಳು ಕೂಡ ಒಂದು ಮೂರಿಂದ ಐದು ಥರ ಹೂಗಳನ್ನ ಇಡ್ತಾರೆ. ನಾನೊಂದು ಐದು ಥರ ಮಾಡಿದ್ದೆ. ಅದನ್ನು ಇಟ್ಟು ನಮ್ಮ ಮನೆಯವ್ರಿಗೂ ಕೂಡ ಏನು ಹೇಳ್ತಾರೆ, ಕಂಕಣ ಅರ್ಶಿಣದ ದಾರಾನ ಕಟ್ಟಿ ನಾನು ಕೂಡ ಅವ್ರ ಹತ್ರ ಕಟ್ಟಿಸ್ಕೊಂಡೆ. ಎಲ್ಲರ ಮನೇಲೂ ಇದೇ ರೀತಿ ಮಾಡ್ತಾರೆ, ಅದರಲ್ಲೇನು ಸ್ಪೆಷಲ್ ಅಂತ ಕೇಳಬೇಡಿ. ಯಾಕೆಂದರೆ ನಾನು ಮಾಡಿರೋದು ನನ್ನ ಒಂದು ಮೆಮೊರಿಗೆ ಅಂತ ಹೇಳಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಥರ ಗಂಡಂಗೆ ಆಯಸ್ಸು ಆರೋಗ್ಯ ವೃದ್ಧಿ ಆಗಲಿ ಅಂತ ಹೇಳಿ ಎಲ್ಲರೂ ಕೇಳಿಕೊಂಡು ಮಾಡ್ತಾರೆ. ಅಂದರೆ ಭೀಮನ ಅಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ.
ಹಾಗಾಗಿ ನಾವು ಕೂಡ ವ್ರತನ ಆಚರಣೆ ಮಾಡ್ತೀವಿ. ನಮ್ಮ ಮನೆಯವ್ರು ಏನಪ್ಪ ಗಿಫ್ಟ್ ಕೊಟ್ಟರು ಅಂತ ನೀವು ಕೇಳಿದ್ರೆ, ನನಗೆ ಪ್ರತಿ ವರ್ಷವೂ ಅವರು ಗಿಫ್ಟ್ ಅಂತ ಸಸ್ ಸರ್ಪ್ರೈಸಾಗಿ ಏನೂ ಕೊಡೋಲ್ಲ, ಒಂದಿಷ್ಟು ಅಮೌಂಟ್ ಅಂತ ಕೊಡ್ತಾರೆ. ಅದ್ರಲ್ಲಿ ನಾನೇನಾದರೂ ತೊಗೋತೀನಿ, ನನಗೆ ಇಷ್ಟ ಆಗಿದ್ದನ್ನೇನಾದರೂ ತಗೋ ಅಂತ ಹೇಳಿ ಕೊಡ್ತಾರೆ. ಹಾಗೆ ಈ ವರ್ಷವೂ ಕೂಡ ಕೊಟ್ಟರು, ನಾನೇನು ತೊಗೊಂಡಿಲ್ಲ, ದುಡ್ಡನ್ನು ಹಾಗೆ ಇಟ್ಕೊಂಡಿದ್ದೀನಿ. ಹೆಣ್ಮಕ್ಳಿಗೆ ಇನ್ನೇನಿರುತ್ತೆ ಹೇಳಿ, ಒಳ್ಳೆ ಸೀರೆ ತೊಗೋತೀವಿ, ಬಿಟ್ಟರೆ ಎಲ್ಲ ಒಡವೆ ತೊಗೋತೀವಿ, <laughs> ನೋಡಬೇಕು ಏನು ತೊಗೊಳೋದು ಅಂತ. ಅದು ಹಾಗಾಗಿ ದುಡ್ಡು ಕೊಟ್ಟರು, ಅದನ್ನು ಇಟ್ಕೊಂಡಿದ್ದೀನಿ. ಇದಾದ ನಂತರ ಇವಾಗ ಭೀಮನ ಅಮಾವಾಸ್ಯೆ ದಿನವೇ ನನ್ನ ಮಕ್ಕಳು ಸ್ಕೂಲಲ್ಲಿ ಒಂದು ಫಂಕ್ಷನ್ ಆಗುತ್ತೆ. ಆ ಫಂಕ್ಷನ್ಗೆ ಹೊರಡಬೇಕಿತ್ತು ನಾನು. ಮಕ್ಕಳನ್ನ ನಮ್ಮ ಮನೆಯವರೇ ಬಿಟ್ಟಿದ್ದರು ಸ್ಕೂಲಿಗೆ, ಅವರನ್ನು ಕಳಿಸಿ ನಾನು ಒಂದು ಟೂ ಅವರ್ಸ್ ಬಿಟ್ಟು ಹೋಗಿದ್ದು. ಏನಂತ ಅಂದರೆ ಅವ್ರ ಸ್ಕೂಲ್ ಸ್ಕೂಲಲ್ಲಿ ಫೌಂಡರ್ಸ್ ಡೇ ಅಂತ ಹೇಳಿ ಮಾಡ್ತಾರೆ. ಹಾಗಾಗಿ ಪೇರೆಂಟ್ಸ್ಗಳು ಕೂಡ ಬರಲೇಬೇಕು ಅಂತ ಹೇಳಿರ್ತಾರೆ. ಈ ಮಕ್ಕಳಿಗೆ ಅಷ್ಟು ಹೇಳಿದ್ರೆ ಸಾಕಲ್ವ, ಬರ ಬಾಮ್ಮ ಬಾಮ್ಮ ಅಂತ ಹೇಳ್ತಾನೆ ಇದ್ದರು. ಹಾಗಾಗಿ ನಾನು ಕೂಡ ಹೊರಟೆ. ನಾವು ಮನೆ ಕೆಲಸ ಮುಗಿಸಿ ಮನೆಯಿಂದ ಹೊರಡೋಷ್ಟೊತ್ತಿಗೆ ಲೆವೆನ್ ಓ ಕ್ಲಾಕ್ ಆಗಿತ್ತು. ಮಳೆ ಬೇರೆ ಬರೋ ಹಾಗಿತ್ತು. ಇನ್ನೇನು ಮಾಡೋದು, ಬರೋಕ್ಕೆ ಹೇಳಿದ್ರಲ್ವಾ ಅಂತ ಹೇಳಿ ಹೊರಟಿದ್ವಿ. ನೋಡಿ, ನಾನು ನನ್ನ ಮಕ್ಕಳದ್ದು ಸ್ಕೂಲಿದ್ದು ತುಂಬ ಚೆನ್ನಾಗಿ ಅರೇಂಜ್ ಮಾಡಿರ್ತಾರೆ. ಮಕ್ಕಳಿಗೆಲ್ಲ ಗೇಮ್ ಗೇಮ್ಸ್ ಎಲ್ಲ ಹಾಕಿರ್ತಾರೆ. ಮ್ಯೂ ಹಾಗೆ ಮ್ಯೂಸಿಕ್ ಕೂಡ ಆನ್ ಮಾಡಿ ಬಿಟ್ಟಿರ್ತಾರೆ. ಡ್ಯಾನ್ಸ್ ಮಾಡೋ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ತುಂಬ ಎಂಜಾಯ್ ಮಾಡ್ತಾಯಿದ್ರು. ಅಂದರೆ ನರ್ಸರಿ ಮಕ್ಕಳಿಗೆ ಸಪ್ರೇಟು ಮತ್ತು ಹೈಸ್ಕೂಲ್ ಮಕ್ಕಳಿಗೆ ಸಪ್ರೇಟು ಅಂತೇಳಿ ಟೈಮಿಂಗ್ಸ್ನ ಕೊಟ್ಟಿದ್ದರು ಗೇಮ್ಸ್ ಆಡೋದಕ್ಕೆ. ಹಾಗಾಗಿ ಹೈಯರ್ ಕ್ಲಾಸಸ್ ಮಕ್ಕಳೆಲ್ಲರೂ ಕೂಡ ಡಿ ಜೆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ರು. ಅದು ಕೂಡ ತುಂಬ ಚೆನ್ನಾಗಿತ್ತು. ಮ ಬೇರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಟೈಮ್ ಸಿಗುತ್ತೆ ಅಂತ ಹೇಳಿ ಅವರಿಗೆ ಬೆಳಿಗ್ಗೆ ಮತ್ತು ಬೆಳಿಗ್ಗೆ ಹೋಗಿ ಮಾಡಿ ಅಂತ ಹೇಳಿದರು. ದೊಡ್ಡ ಮಕ್ಕಳಿಗೆಲ್ರಿಗೂ ಒಂದು ಒನ್ ಓ ಕ್ಲಾಕ್ ನಂತರ ನೀವು ಆಟ ಆಡಬೇಕು ಅಂತ ಹೇಳಿದರು. ಹಾಗಾಗಿ ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದರು. ಇದು ಇವರು ನಮ್ಮ ಸ್ಕೂಲಿನ ಫೌಂಡರು ಭೀಮ್ ಸಿಂಗ್ ಅಂತ ಹೇಳಿ. ಅವರ ಹುಟ್ಟಿದ ಹಬ್ಬದ ದಿವಸನೇ ಈ ಫಂಕ್ಷನ್ನ ಮಾಡ್ತಾರೆ ಅವರು. ಯಾವ ಅವರು ಭೀಮನ ಅಮಾವಾಸ್ಯೆ ದಿನ ಅಂತ ಹುಟ್ಟಿದ್ದು. ಹಾಗಾಗಿ ಯಾವುದೇ ಡೇಟ್ ಲೆಕ್ಕ ಇಲ್ದಿರ ಅವರು ಭೀಮನ ಅಮಾವಾಸ್ಯೆ ದಿನನೇ ಈ ಫಂಕ್ಷನ್ನ ಮಾಡ್ತಾರೆ. ಹಾಗಾಗಿ ಪ್ರತಿ ವರ್ಷ ಕೂಡ ಭೀಮನ ಅಮಾವಾಸ್ಯೆ ದಿನನೇ ಈ ಫೌಂಡರ್ಸ್ ಡೇ ಬರುತ್ತೆ. ಎಲ್ಲರೂ ಕೂಡ ಪೇರೆಂಟ್ಸ್ಗಳು ಬಂದಿರ್ತಾರೆ. ಮಕ್ಕಳೆಲ್ಲ, ದೊಡ್ಡ ಮಕ್ಕಳೆಲ್ಲ ಅವ್ರ ಪಾಡಿಗೆ ಅವ್ರು ಆಡ್ತಾರೆ. ಆದರೆ ಚಿಕ್ಕ ಮಕ್ಕಳನ್ನೆಲ್ಲ ನಾವೇ ನೋಡ್ಕೋಬೇಕಾಗುತ್ತೆ. ಎಲ್ರಿಗೂ ಕೂಪನ್ಗಳನ್ನ ಕೊಟ್ಟಿರ್ತಾರೆ, ಯಾವುದೇ ಗೊಂದಲಗಳು ಆಗಬಾರ್ದು ಅಂತ ಹೇಳಿ. ಪ್ರತಿ ಗೇಮಿಗೂ ಒಬ್ಬೊಬ್ಬರಿಗೆ ಎಲ್ಲ ಗೇಮಿಗೂ ಟಿಕೆಟ್ಸ್ನ ಕೊಟ್ಟಿರ್ತಾರೆ, ಒಂದೊಂದು ಟೈಮ್ ಆಡೋ ಥರ. ಹಾಗಾಗಿ ಯಾವುದೇ ಗೊಂದಲಗಳಾಗಲಿಲ್ಲ. ತುಂಬ ಚೆನ್ನಾಗಿ ಅರೇಂಜ್ ಕೂಡ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ಕೂಪನ್ಸ್ ಕೊಟ್ಟಿರೋದ್ರಿಂದ ಒಳ್ಳೆಯ ವ್ಯವಸ್ಥೆ ಅರೇಂಜ್ಮೆಂಟ್ ಆಗಿತ್ತು.
ಇಲ್ಲಿ up to L K pre ನರ್ಸರಿಯಿಂದ ಹಿಡಿದು ಟೆಂತ್ವರೆಗೂ ಇರುವಂಥ ಸ್ಕೂಲ್ ಇದು. ಈ ವರ್ಷ ಸಿ ಬಿ ಎಸ್ ಇದು ಅಫಿಲಿಯೇಟೆಡ್ ಕೂಡ ಆಗಿದೆ. ಹಾಗಾಗಿ ಸ್ಟ್ರೆಂತು ಕೂಡ ತುಂಬ ಜನ ಇದ್ದಾರೆ. ಮಕ್ಕಳು ತುಂಬ ಜನ ಸೇರಿದರು ಕೂಡ ಫಂಕ್ಷನ್ಗೂ ಕೂಡ ತುಂಬ ಜನ ಕ್ರೌಡ್ ಇತ್ತು. ಆದರೆ ಫಂಕ್ಷನ್ ತುಂಬ ಚೆನ್ನಾಗಾಯಿತು. ನೋಡಿ, ಮಕ್ಕಳನ್ನೆಲ್ಲ ಆಟ ಆಡಿಸ್ತಿದ್ದಾರೆ. ಈ ಥರ ಏನೇನೋ ಪ್ಲ್ಯಾನ್ ಮಾಡಿದರು. ನೋಡಿ, ನಮಗೂ ಕೂಡ ಖುಷಿ ಆಯಿತು. ನಂತರ ಇಲ್ಲೇ ಕೂಡ ಊಟದ ವ್ಯವಸ್ಥೆನೂ ಕೂಡ ಮಾಡಿದರು. ನೋಡಿ, ಇದು ನನ್ನ ಮಗಳು ಇದ್ರ ಮೇಲೆ ಕೂತಿದ್ಲು, ಚಿಕ್ಕ ಮಗಳು. ಊಟದ ವ್ಯವಸ್ಥೆಗೂ ಕೂಡ ಕೂಪನ್ನ ಕೊಡಲಾಗಿತ್ತು. ಅಲ್ಲೂ ಅಲ್ಲೂ ಕೂಡ ಯಾವುದೇ ಗೊಂದಲಗಳಾಗಲಿಲ್ಲ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದರು. ಇದು ನನ್ನ ಭೀಮನ ಅಮಾವಾಸ್ಯೆ ದಿನದ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.